ಜ್ಞಾನದ ಹರಿವು ಅರಿವಿನೊಂದಿಗೆ ಆಗಬೇಕು ಎಂದು ಹಿರಿಯ ಪತ್ರಕರ್ತ ರಾಘವೇಂದ್ರ ಬೆಟ್ಕೊಪ್ಪ ತಿಳಿಸಿದರು. ಅವರು ಶಿರಸಿ ತಾಲೂಕಿನ ಹೊಲೆಕಲ್ನ ಶ್ರೀದೇವಿ ಶಿಕ್ಷಣ ಸಂಸ್ಥೆಯಲ್ಲಿ ಹಮ್ಮಿಕೊಂಡ ನನ್ನ ಮೆಚ್ಚಿನ ಪುಸ್ತಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಇನ್ನು ಆಹ್ಲಾದಕರ ಅನುಭವವನ್ನು ಪುಸ್ತಕಗಳು ನೀಡುತ್ತವೆ, ಬದುಕಿನ ಮಾರ್ಗದರ್ಶನ ಹಾಗೂ ಪ್ರೇರಣೆ ನೀಡುತ್ತವೆ. ಪ್ರತಿಯೊಬ್ಬರ ಮನೆಯಲ್ಲೂ ಒಂದು ಲೈಬ್ರರಿ ಇರಬೇಕು. ಆ ಪುಸ್ತಕಗಳನ್ನು ಮಸ್ತಕದಲ್ಲೂ ಇಟ್ಟುಕೊಳ್ಳುವ ವ್ಯವಧಾನ ರೂಢಿಸಿಕೊಂಡರೆ ಬದುಕಿನ ದಾರಿಗೆ ಬುತ್ತಿಯಾಗುತ್ತದೆ ಎಂದರು. ಇನ್ನು ಭಾಷಾ ಜ್ಞಾನದ ಅರಿವು ಹರಿವು ಇದ್ದರೆ ಮುಂದೆ ಒಂದು ದಿನ ಗೌರವಿಸಲ್ಪಡುತ್ತಾರೆ. ಓದಿಗೆ ಸಮಯ ನೀಡಿ ಅದರ ಹರಿವನ್ನು ನಾವು ಹೆಚ್ಚಿಸಿಕೊಳ್ಳಬೇಕು ಎಂದು ತಿಳಿಸಿದರು. ನಂತರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಸಂಸ್ಥೆ ಕಾರ್ಯಾಧ್ಯಕ್ಷ ಎಂಎನ್ ಹೆಗಡೆ ಮಾತನಾಡಿ, ನಾವು ಪುಸ್ತಕಗಳ ಓದಿಗೆ ಹೆಚ್ಚಿನ ಮಹತ್ವ ಕೊಡಬೇಕು. ಪುಸ್ತಕಗಳ ಒಡನಾಟ ನಿರಂತರವಾಗಿ ಇರಲಿ. ಪತ್ರಿಕೆಗಳನ್ನು ಓದುವ ಹವ್ಯಾಸ ಬೆಳೆಸಿಕೊಳ್ಳಬೇಕು ಎಂದರು. ಇನ್ನು ವಿದ್ಯಾರ್ಥಿನಿಯರಾದ ಸಿಂಚನಾ ಮರಾಠೆ ಸಂಘಟಕರು ಪ್ರಾರ್ಥಿಸಿದರೆ ಪ್ರಾಚಾರ್ಯ ಡಿಆರ್ ಹೆಗಡೆ ಸ್ವಾಗತಿಸಿದರು. ಅಂತೆಯೇ ಪ್ರಾಸ್ತಾವಿಕವಾಗಿ ಮೋಹನ್ ಭರಣಿ ಮಾತನಾಡಿದರು. ವಿದ್ಯಾರ್ಥಿ ಸುಬ್ರಹ್ಮಣ್ಯ ಪಟ್ಗಾರ್ ನಿರ್ವಹಿಸಿದರೆ ಕುಮಾರಿ ಲಾವಣ್ಯ ನಾಯ್ಕ್, ಸ್ವಾತಿ ಭಟ್ ಸ್ಪರ್ಧಾ ನಿರ್ವಹಣೆ ಮಾಡಿದರು. ಅಂತೆಯೇ ವಿನಯ್ ಪೂಜಾರಿ ವಂದಿಸಿದರು. ಇದೇ ವೇಳೆ ನನ್ನ ಮೆಚ್ಚಿನ ಪುಸ್ತಕ ವಿದ್ಯಾರ್ಥಿಗಳ ಅಭಿಪ್ರಾಯ ಮಂಡನೆಯಲ್ಲಿ ಇಪ್ಪತ್ತೆರಡು ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಇದರಲ್ಲಿ ಪ್ರಥಮ ಸ್ಥಾನವನ್ನು ಸ್ವಾತಿ ಜಿ ಭಟ್, ದ್ವಿತೀಯ ಸ್ಥಾನವನ್ನು ಚಿನ್ಮಯ್ ಜಿ ಭಟ್, ತೃತೀಯ ಸ್ಥಾನವನ್ನು ಗೌತಮಿ ಜಿ ಹೆಗಡೆ ಪಡೆದರು. ಅಂತೆಯೇ ಲಾವಣ್ಯ ಬಿ ನಾಯ್ಕ್ ಮತ್ತು ಸುಚಿತ್ರಾ ಕೆ ನಾಯ್ಕ್ ಈ ಇಬ್ಬರು ವಿದ್ಯಾರ್ಥಿಗಳು ಸಮಾಧಾನಕರ ಬಹುಮಾನವನ್ನು ತಮ್ಮದಾಗಿಸಿಕೊಂಡರು. ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಸಿದ್ದಾಪುರ ತಾಲೂಕಿನ ಹೆಗ್ಗೋಡಮನೆ, ಹೇಮಗಾರ, ಕಲ್ಲೂರು ಮತ್ತು ಹಸುವಂತೆಯಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಅಂಗನವಾಡಿ ಕೇಂದ್ರಗಳನ್ನು ಉದ್ಘಾಟಿಸಿ ಮಕ್ಕಳ ಭವಿಷ್ಯ ಉಜ್ವಲವಾಗಿರಲಿ ಎಂದು ಶುಭ ಹಾರೈಸಿದರು. ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕು ಉಂಚಳ್ಳಿಗೆ ಮಂಗಳವಾರದಂದು ಬೆಳಗ್ಗೆ ಆಗಮಿಸಿದ್ದ ಲೋಕ ಸ್ವರಾಜ್ಯ ಪಾದಯಾತ್ರೆಯನ್ನು ಬನವಾಸಿ ಬ್ಲಾಕ್ ಕಾಂಗ್ರೆಸ್ ಹಾಗೂ ಉಂಚಳ್ಳಿ ಪಂಚಾಯತ್ ಘಟಕದ ವತಿಯಿಂದ ಹಾಗೂ ಸಾರ್ವಜನಿಕರಿಂದ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಲಾಯಿತು. ಮಹಾತ್ಮ ಗಾಂಧೀಜಿಯವರ ಸತ್ಯ, ಅಹಿಂಸೆ ತತ್ವ ಸಾರುವ ಉದ್ದೇಶದಿಂದ ಕಿರಣ್ ಮೋಗಾ ಬಸವ ನೇತೃತ್ವದಲ್ಲಿ ಲೋಕ ಸ್ವರಾಜ್ಯ ಪಾದಯಾತ್ರೆಯನ್ನು ಗಾಂಧೀಜಿ ಅಧ್ಯಕ್ಷತೆಯನ್ನು ವಹಿಸಿದ್ದ ಕಾಂಗ್ರೆಸ್ ಅಧಿವೇಶನದ ಶತಮಾನೋತ್ಸವದ ಅಂಗವಾಗಿ ಹಮ್ಮಿಕೊಳ್ಳಲಾಗಿದೆ. ಭೂದಾನ ಚಳುವಳಿಯ ಹರಿಕಾರ ವಿನೋಬಾ ಭಾವೆ ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಕರ್ನಾಟಕದಲ್ಲಿ ಭೂದಾನ ಯಾತ್ರೆ ಕೈಗೊಂಡು ಇಲ್ಲಿ ಐದು ಸಾವಿರದ ಹದಿನೇಳು ಎಕರೆ ಭೂಮಿ ದಾನಕ್ಕೆ ಪ್ರೇರಣೆ ತುಂಬಿದರು. ಅವರು ಸಾಗಿದ ಮಾರ್ಗದಲ್ಲಿ ಯಾತ್ರೆ ನಡೆಯುತ್ತಿದೆ. ಯಾತ್ರೆ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಮೂವತ್ತರಂದು ಗಾಂಧೀಜಿಯವರ ಪುಣ್ಯ ತಿಥಿಯಂದು ಹುಬ್ಬಳ್ಳಿಯಲ್ಲಿ ಮುಕ್ತಾಯಗೊಳ್ಳಲಿದೆ. ಈ ಸಂದರ್ಭದಲ್ಲಿ ಉಂಚಳ್ಳಿ ಶಾಲಾ ಮಕ್ಕಳಿಗೆ ಗಾಂಧಿ ಚರಕದ ಬಗ್ಗೆ ಹಾಗೂ ಖಾದಿ ಮಹತ್ವದ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಪ್ರಾಯೋಗಿಕವಾಗಿ ನೂಲು ನೈದು ತೋರಿಸಲಾಯಿತು. ಈ ವೇಳೆ ಬನವಾಸಿ ಕಾಂಗ್ರೆಸ್ ಅಧ್ಯಕ್ಷ ಸಿಎಫ್ ನಾಯ್ಕ್, ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರಾದ ಬಸವರಾಜ್ ದೊಡ್ಮನಿ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಮೇಡಮ್.
ಹಾಂ, ಆ ಥರ ಶಾಲೆ ಲೇಟ್ ಮಾಡ್ತಾರೆ, ಟೀಚರ್ಸ್ ಎಲ್ಲ ಲೇಟ್ ಬರ್ತಾರೆ. ಇಲ್ಲ, ನೋ ಪ್ರಾಬ್ಲಮ್. ಅಲ್ಲಿ ಇವ್ರು ಯಾರೋ ಬಂದರು. ಹಾಂ.
ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಕುಟುಂಬ ಸಮೇತರಾಗಿ ಶ್ರೀ ಭೂತರಾಜ ಅಯ್ಯಪ್ಪ ಸನ್ನಿಧಾನದಲ್ಲಿ ಹರಕೆ ಸೇವೆಯನ್ನು ಅರ್ಪಿಸಿದರು. ಅಲ್ಲದೆ ಭಗವಂತನ ದಿವ್ಯ ದರ್ಶನವನ್ನು ಪಡೆದು ದೇವರ ಅನುಗ್ರಹದಿಂದ ಸರ್ವರ ಜೀವನದಲ್ಲೂ ಸುಖ, ಶಾಂತಿ ಹಾಗೂ ಸಮೃದ್ಧಿ ಲಭಿಸಲಿ ಎಂದು ಭಕ್ತಿಯಿಂದ ಪ್ರಾರ್ಥಿಸಿದರು. ಪ್ರತಿ ವರ್ಷದಂತೆ ಈ ವರ್ಷದ ಸಿದ್ದಾಪುರ ಉತ್ಸವ ಫೆಬ್ರವರಿ ಎಂಟು ಹಾಗೂ ಒಂಬತ್ತರಂದು ಎರಡು ದಿನಗಳ ಕಾಲ ಜರುಗಲಿದೆ ಎಂದು ಸಿದ್ದಾಪುರ ಉತ್ಸವ ಸಮಿತಿ ಅಧ್ಯಕ್ಷ ಕೆಜಿ ನಾಯ್ಕ ಹಣಜಿಬೈಲ್ ತಿಳಿಸಿದರು.
ಎರಡು ದಿನಗಳ ಕಾಲ ಈ ಸಿದ್ದಾಪುರ ಉತ್ಸವವನ್ನು ಆಚರಿಸಬೇಕು ಅನ್ನುವಂಥ ಯೋಚನೆಯನ್ನು ಮಾಡಿ ಆಗಿದೆ. ಅದು ಫೆಬ್ರವರಿ ಎಂಟು ಮತ್ತು ಒಂಬತ್ತು. ಎಂಟನೇ ತಾರೀಕಿಗೆ ಎರಡನೇ ಶನಿವಾರ ರಜೆ ಇರುತ್ತೆ ಸರ್ಕಾರಿ ಕಚೇರಿಗಳಿಗೆ. ಮೇಲಾಗಿ ಒಂಬತ್ತನೇ ತಾರೀಕು ಭಾನುವಾರ ಬರುತ್ತೆ. ಹಾಗಾಗಿ ಕಾರ್ಯಕ್ರಮದಲ್ಲಿ ವೀಕ್ಷಣೆಯನ್ನು ಮಾಡಲಿಕ್ಕೂ ಜನರಿಗೆ ಅವಕಾಶ ಆಗುತ್ತೆ, ಜೊತೆಗೆ ಪಾಲ್ಗೊಳ್ಳೋರಿಗೂ ಅವಕಾಶ ಆಗುತ್ತೆ ಅನ್ನುವಂಥ ಕಾರಣವನ್ನು ಇಟ್ಕೊಂಡು ಆ ತೀರ್ಮಾನವನ್ನು ನಿನ್ನೆ ಮಾಡಿ ಆಗಿದೆ.
ಸಿದ್ದಾಪುರ ಪಟ್ಟಣದ ಸಿದ್ದಾಪುರ ಉತ್ಸವ ಕಾರ್ಯಾಲಯದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸ್ಥಳೀಯ ಕಲಾವಿದರಿಗೆ ಕೂಡ ಅವಕಾಶ ಕಲ್ಪಿಸುವ ನಿಟ್ಟಿನಲ್ಲಿ ಎರಡು ದಿನಗಳ ಕಾಲ ಈ ವರ್ಷದ ಸಿದ್ದಾಪುರ ಉತ್ಸವ ನಡೆಸಲಾಗುತ್ತಿದೆ. ತಾಲೂಕಿನಲ್ಲಿ ಜಾತ್ರೆ ಉತ್ಸವಗಳು ಬರುತ್ತಿರುವ ಹಿನ್ನೆಲೆಯಲ್ಲಿ ಮೂರು ದಿನ ಇರುವ ಉತ್ಸವವನ್ನು ಎರಡು ದಿನಗಳಿಗೆ ಸೀಮಿತಗೊಳಿಸಲಾಗಿದೆ. ಪಟ್ಟಣದ ನೆಹರು ಮೈದಾನದಲ್ಲಿ ಉತ್ಸವ ಜರುಗಲಿದೆ ಎಂದು ತಿಳಿಸಿದರು. ಇನ್ನು ಉತ್ಸವದ ಉದ್ಘಾಟನೆ ಹಾಗೂ ಸಮಾರೋಪ ಸಮಾರಂಭಗಳಿಗೆ ಸ್ವಾಮೀಜಿಗಳು, ಜಿಲ್ಲೆಯ ಸಂಸದರು, ಶಾಸಕರು ಸೇರಿದಂತೆ ಅನೇಕ ಗಣ್ಯರನ್ನು ಆಹ್ವಾನಿಸಲಾಗುವುದು. ತಾಲೂಕಿನ ಜನತೆ ಉತ್ಸವದಲ್ಲಿ ಪಾಲ್ಗೊಂಡು ಈ ಒಂದು ಉತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ಇದೇ ವೇಳೆ ತಿಳಿಸಿದರು.
ಕ್ರೀಡಾ ಸ್ಪರ್ಧೆಗಳನ್ನು ನಡೆಸೋದು. ಸಾಯಂಕಾಲ ಮತ್ತೆ ಯಥಾ ಪ್ರಕಾರ ಆರು ಗಂಟೆಯಿಂದ ನಾವು ಸ್ಥಳೀಯ ಕಲಾವಿದರಿಗೆ ಎಂಟು ಗಂಟೆವರೆಗೆ ಎರಡು ತಾಸು ಅವಕಾಶವನ್ನು ಕೊಟ್ಟು ಎಂಟು ಗಂಟೆಗೆ ಸಮಾರೋಪ ಸಮಾರಂಭ. ಈ ಸಮಾರೋಪ ಸಮಾರಂಭದಲ್ಲಿ ಸ್ಥಳೀಯ ಪ್ರತಿಭೆಗಳನ್ನು ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಅವರಿಗೆ ಕೆಲವು ಕ್ಷೇತ್ರಗಳಲ್ಲಿ ಏನು ಸಾಧನೆಯನ್ನು ಮಾಡಿರ್ತಾರೆ ಆ ಸಾಧಕರಿಗೆ ಸನ್ಮಾನ ಮಾಡುವಂತಹ ಕಾರ್ಯಕ್ರಮವನ್ನು ನಾವು ಮಾಡೋದು. ಒಂಬತ್ತು ಗಂಟೆವರೆಗೆ ಆ ಕಾರ್ಯಕ್ರಮಗಳೆಲ್ಲ ನಡೆಯುತ್ತೆ. ಮತ್ತೆ ಒಂಬತ್ತು ಗಂಟೆ ನಂತರ ಹೊರಗಿಂದ ಕರೆಸಿರ್ತಕ್ಕಂಥ ಕೆಲವು ಕಲಾವಿದರಿಂದ ಅದು ಮನೋರಂಜನೆ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನೆಲ್ಲ ನಡೆಸೋದ್ರ ಬಗ್ಗೆ ಈ ಒಂದು ಕಮಿಟಿಯಲ್ಲಿ ಸದ್ಯಕ್ಕೆ ತೀರ್ಮಾನ ಆಗಿದೆ. ಮತ್ತು ನಾವು ಹೊರಗಡೆಯಿಂದ ಆಯ್ದ ಒಳ್ಳೊಳ್ಳೆ ಕಲಾವಿದರನ್ನ ಕರೆಸಬೇಕು. ಈ ಒಂದು ಎರಡು ಕಾರ್ಯಕ್ರಮ, ಉದ್ಘಾಟನಾ ಕಾರ್ಯಕ್ರಮ ಎಂಟನೇ ತಾರೀಕಿಗೆ, ಒಂಬತ್ತನೇ ತಾರೀಕಿಗೆ ನಡೆಯುವಂಥ ಸಮಾರೋಪ ಸಮಾರಂಭ, ಈ ಎರಡೂ ಕಾರ್ಯಕ್ರಮದಲ್ಲಿ ಸ್ಥಳೀಯ
ಕಳೆದ ಎಂಟು ವರ್ಷಗಳಿಂದ ಗ್ರಾಹಕರಿಗೆ ಸಂತೃಪ್ತಿ ನೀಡುತ್ತಾ ಬಂದಿರುವ ಹೋಟೆಲ್ ನ್ಯೂ ಮಹಾಬಲ ಇವರ ಮತ್ತೊಂದು hotel New Mahabala Grand Family Restaurant, P V S showroom ಪಕ್ಕ, ಕುಮಟಾ ರಸ್ತೆ, ಶಿರಸಿ.
ಇಂಡಿಯನ್, ಕೋಸ್ಟಲ್, ತಂದೂರಿ, ಚೈನೀಸ್ ಅಂತೆಯೇ ಕುಂದಾಪುರ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಆತಿಥ್ಯ ತಾಣ New Mahabala Grand Family Restaurant. ಶುಚಿ ರುಚಿಯ ಸಂಭ್ರಮದ ಸೇವೆಯೇ ನಮ್ಮ ಧ್ಯೇಯ. ಇಂದೇ ಭೇಟಿ ನೀಡಿ New Mahabala Grand Family Restaurant, T V S showroom ಪಕ್ಕ, ಕುಮಟಾ ರಸ್ತೆ, ಶಿರಸಿ. Mobile number eight three double five nine zero seven zero two one, phone number zero eight three eight four three five eight one two seven. ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಸಿದ್ದಾಪುರ ತಾಲೂಕಿನ ಕಾನಗೋಡ್ನಲ್ಲಿ ಚಂದ್ರಗುತ್ತಿ ಮುಖ್ಯ ರಸ್ತೆಯಿಂದ ಹಳ್ಳಿಬೈಲ್ ಮಾರಿಗುಡಿ ಮಾರ್ಗವಾಗಿ ಬಸಿಂಗಕಟ್ಟೆಯವರೆಗೆ ರಸ್ತೆ ನಿರ್ಮಾಣ ಕಾಮಗಾರಿಯ ಶಂಕುಸ್ಥಾಪನಾ ಕಾರ್ಯದಲ್ಲಿ ಪಾಲ್ಗೊಂಡರು. ನಂತರ ಮಾತನಾಡಿದ ಅವರು, ಈ ಯೋಜನೆಯು ಊರಿನ ಅಭಿವೃದ್ಧಿಯಲ್ಲಿ ಮಹತ್ವದ ಪಾತ್ರ ವಹಿಸಲಿ ಎಂದು ತಿಳಿಸಿದರು. ಅಂತೆಯೇ ಬಿದ್ರಕಾನ್ ಪಂಚಾಯತ್ ವ್ಯಾಪ್ತಿಯ ಹಳದೋಟ ಗ್ರಾಮದ ನೂತನ ಕಾಲು ಸಂಕದ ಉದ್ಘಾಟನೆಯನ್ನು ಶಾಸಕರಾದ ಭೀಮಣ್ಣ ನಾಯ್ಕ ಅವರು ನೆರವೇರಿಸಿದರು. ಈ ಯೋಜನೆಯು ಗ್ರಾಮಸ್ಥರಿಗೆ ದಿನನಿತ್ಯದ ಜೀವನದಲ್ಲಿ ಬಹಳಷ್ಟು ಬದಲಾವಣೆ ತರಲಿದೆ ಎಂದು ಇದೇ ವೇಳೆ ತಿಳಿಸಿದರು. ಡಾಕ್ಟರ್ ಎಚ್ ಎಫ್ ಕಟ್ಟಿಮನೆ ಪ್ರೌಢ ಶಿಕ್ಷಣ ಪ್ರತಿಷ್ಠಾನ, ಅಪರ ಆಯುಕ್ತರ ಕಚೇರಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಧಾರವಾಡ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಶಿರಸಿಯವರ ಆಶ್ರಯದಲ್ಲಿ ಜನವರಿ ಆರರಂದು ಯಲ್ಲಾಪುರದಲ್ಲಿ ಡಾಕ್ಟರ್ ಎಚ್ ಎಫ್ ಕಟ್ಟಿಮನಿ ಪ್ರೌಢ ಶಿಕ್ಷಣ ಪ್ರತಿಷ್ಠಾನದವರು ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯ ವಿಷಯವಾರು ಅಧಿಕ ಶೇಕಡಾವಾರು ಅಂಕ ಪ್ರಮಾಣಕ್ಕೆ ನೀಡುವ ಶಿಕ್ಷಣ ಪರಿಶ್ರಮ ಹಿರಿಮೆ ಗೌರವ ಪುರಸ್ಕಾರಕ್ಕೆ ಮಿಯಾರ್ಸ್ ಚಂದನ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಶಿಕ್ಷಕರಾದ ಸಿಂಧೂರು ಭಟ್ ಹಿಂದಿ ವಿಷಯದಲ್ಲಿ, ದಿವ್ಯಾ ಹೆಗಡೆ ಸಮಾಜ ವಿಜ್ಞಾನ ವಿಷಯ, ಸರಸ್ವತಿ ಹೆಗಡೆ ಗಣಿತ ಹಾಗೂ ಸುವರ್ಣ ಭಟ್ ಇವರು ವಿಜ್ಞಾನ ವಿಷಯಗಳಲ್ಲಿ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಆರು ವಿಷಯಗಳಲ್ಲಿ ನಾಲ್ಕು ವಿಷಯಗಳಿಗೆ ಚಂದನ ಆಂಗ್ಲ ಮಾಧ್ಯಮ ಶಾಲೆ ಶಿಕ್ಷಕರು ಭಾಜನರಾಗಿರುವುದು ಹೆಮ್ಮೆಯ ವಿಷಯ. ಇನ್ನು ಪುರಸ್ಕೃತ ಶಿಕ್ಷಕರಿಗೆ ಆಡಳಿತ ಮಂಡಳಿ, ಶಿಕ್ಷಕರು, ಪಾಲಕರು, ವಿದ್ಯಾರ್ಥಿಗಳು ಅಭಿನಂದನೆ ಸಲ್ಲಿಸಿದ್ದಾರೆ. ಸಂಗೀತದ ಸಹವಾಸದಿಂದ ಸಜ್ಜನ ಸಮಾಜ ನಿರ್ಮಾಣವಾಗುತ್ತದೆ ಎಂದು ಶಿರಸಿಯ ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ sub committee chairman S K Bhagwat ತಿಳಿಸಿದರು. ಅವರು ಸಾಮ್ರಾಟ್ ಹೋಟೆಲ್ ವಿನಾಯಕ ಹಾಲ್ನಲ್ಲಿ ಜರುಗಿದ ಶಿರಸಿಯ ಹತ್ತೊಂಬತ್ತು ನೂರ ನಲವತ್ತೇಳರ ಸ್ವಾತಂತ್ರ್ಯ ದಿನದಂದು ಸ್ಥಾಪನೆಯಾದ ಶ್ರೀ ಅರುಣೋದಯ ಕಲಾನಿಕೇತನದ ವಾರ್ಷಿಕ ಸಂಗೀತೋತ್ಸವವನ್ನು ದೀಪ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದರು. ಇನ್ನು ಸಂಗೀತವನ್ನು ಗುರುವಿನ ಮೂಲಕ ಕಲಿತರೆ ಗುರು ಪರಂಪರೆ ಮುಂದುವರಿಯುತ್ತದೆ. ಸಮಾಜದ ಜನಜೀವನದಲ್ಲಿ ಸಂಗೀತವಿದ್ದರೆ, ಪುಟ್ಟ ಮಕ್ಕಳಿಗೆ ಸಂಗೀತ ಕಲಿಸಿದರೆ ಅವರು ಸಮಾಜದಲ್ಲಿ ಪರಂಪರಾಗತವಾಗಿ ಬಂದರೆ ಸಜ್ಜನರಾಗುತ್ತಾರೆ. ನಮ್ಮ ಮಕ್ಕಳಲ್ಲಿ ಪ್ರತಿಭೆ ಇದೆ, ಅದು ಸರಿಯಾದ ಮಾರ್ಗದಲ್ಲಿ ಸಾಗಿದರೆ ಉತ್ತಮ ಸಮಾಜ ನಿರ್ಮಿಸಲು ಸಾಧ್ಯವಾಗುತ್ತದೆ. ಸಂಗೀತ ಪರಂಪರಾಗತವಾಗಿ ಸಾಗಿ ಬಂದರೆ ಸಮಾಜ ಸುಧಾರಿಸುತ್ತದೆ ಎಂದರು. ಇನ್ನು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಡಾಕ್ಟರ್ ಶ್ರೀ ಕೃಷ್ಣಮೂರ್ತಿ ಭಟ್ ಬೊಮ್ಮನಹಳ್ಳಿ ಅವರು ಸಂಗೀತದಲ್ಲಿ ಅದಮ್ಯ ಜ್ಞಾನವಿದೆ, ಸಂಗೀತ ಶಿಕ್ಷಣ ಬದುಕನ್ನು ಕಟ್ಟಿಕೊಳ್ಳಲು ಸಹಾಯ ಮಾಡುತ್ತದೆ ಎಂದು ತಿಳಿಸಿದರು. ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪಂಡಿತ್ ಸಂಜೀವ್ ಪೋತದಾರ್ ಅವರು ತಮ್ಮ ಗುರುಗಳಾದ ವಿದ್ವಾನ್ ಮಹಾರುದ್ರಪ್ಪ ಪೂಜಾರ್ ಅವರನ್ನು ಸ್ಮರಿಸಿ ಗುರುಗಳ ಸ್ಮರಣಾರ್ಥ ಪ್ರತಿ ವರ್ಷ ಸಂಗೀತ ಸಮ್ಮೇಳನ ನಡೆಸಿ ನಾಡಿನ ಹಿರಿಯ ಖ್ಯಾತ ಸಂಗೀತ ಕಲಾವಿದರನ್ನು ಕರೆಯಿಸಿ ಸಂಗೀತ ಸುಧೆಯನ್ನು ಹರಿಸಿದ ಹಾಗೂ ಒಬ್ಬ ಹಿರಿಯ ಕಲಾವಿದರಲ್ಲಿ ಸಂಗೀತ ಕಲಾಬ್ರಹ್ಮ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸುತ್ತಿರುವುದನ್ನು ತಿಳಿಸಿದರು. ಇನ್ನು ಸಭಾ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಸಂಧ್ಯಾ ಪೋತೆದಾರ್ ಮತ್ತು ಮೇಘನಾ ಸಿಂಧೂರ್ ಪ್ರಾರ್ಥನೆಯನ್ನು ಹಾಡಿದರು. ಅಂತೆಯೇ ಶ್ರೀ ಅರುಣೋದಯ ಕಲಾನಿಕೇತನದ ಉಪಾಧ್ಯಕ್ಷರಾದ ಜಗದೀಶ್ ಭಂಡಾರಿ ಅವರು ಸರ್ವರನ್ನು ಸ್ವಾಗತಿಸಿದರು. ವಿದ್ಯಾಲಯದ ವಿದ್ಯಾರ್ಥಿಗಳಿಂದ ಗಾಯನ ವಾದನ ಕಾರ್ಯಕ್ರಮ ನಡೆಯಿತು. ಕುಮಾರ್ ಸುವೀರ್ ಸರ್ವದೆ, ಶ್ರೀಹರಿ ನಾಡಿಗ್, ಅನಿಕೇತ್ ನಾಯ್ಕ್, ಮೀರಾ ಹೆಗಡೆ, ವೆಂಕಟೇಶ್ ನಾಯ್ಕ್, ಅಮೋಘ್ ನಾಯ್ಕ್, ಪ್ರಣವ್ ಭಟ್, ಅನಿಶ್ ಭಟ್ ಇವರುಗಳು ತಬಲಾ ವಾದನ ಪ್ರಸ್ತುತಪಡಿಸಿದರು. ಸಿತಾರ್ ವಿದ್ಯಾರ್ಥಿಗಳಾದ ಕುಮಾರಿ ಸಮದ್ವಿತಾ ಎಸ್, ಶ್ರೇಯಾ ಕಿಶೋರ್ ಪವಾರ್, ಸಂಧ್ಯಾ ಆರ್ ಪೋತೆದಾರ್ ಸಿತಾರ್ ವಾದನ ಅತಿ ಸುಂದರವಾಗಿ ಪ್ರಸ್ತುತಪಡಿಸಿದರು. ಇನ್ನು ಆಮಂತ್ರಿತ ಕಲಾವಿದರ ಕಾರ್ಯಕ್ರಮದಲ್ಲಿ ಕುಮಾರಿ ಸಂಗೀತ ಹೆಗಡೆ ಗಿಳಿಗುಂಡಿ ರಾಗಪೂರಿಯ ಧನಾಶ್ರೀ ವಿಲಂಬಿತ ಲಯದಲ್ಲಿ ಅಜಹೂನ ಆಯೆ ತುಂಬಾ ಮಧುರವಾಗಿ ಹಾಡಿ ಚೋಟಾ ಖ್ಯಾಲ್ನಲ್ಲಿ ಆನಾವೇ ಮಿಲ್ ಜಾನಾವೇ ಸುಂದರವಾಗಿ ಪ್ರಸ್ತುತಪಡಿಸಿದರು. ನಂತರ ನಾರಾಯಣತೆ ನಮೋ ನಮೋ ಭಜನ ಸುಂದರವಾಗಿ ಹಾಡಿದರು. ಇವರಿಗೆ ಶ್ರೀ ಗುರುರಾಜ್ ಹೆಗಡೆ ಆಡುಕಳ ಅವರು ಸಮರ್ಥವಾಗಿ ತಬಲಾ ಸಾಥ್ ನೀಡಿದರು. ಅಂತೆ ಭರತ್ ಹೆಗಡೆ ಹೆಬ್ಬಲಸು ಉತ್ತಮವಾಗಿ ಸಂವಾದಿನಿ ಸಾಥ್ ನೀಡಿದರು. ಇನ್ನೋರ್ವ ಖ್ಯಾತ ಕಲಾವಿದ ವಿನಾಯಕ್ ಹೆಗಡೆ ಮುತ್ಮುರುಡ್ ಅವರು ಶುದ್ಧ ರಾಗದಲ್ಲಿ ಮಂದರ ಬಾಜೆ ಖ್ಯಾಲಿನಲ್ಲಿ ಮನೋಜ್ಞವಾಗಿ ಪ್ರಸ್ತುತಪಡಿಸಿದರು. ನಂತರ ಒಂದು ಭಜನ್ ಹಾಡಿ ಭೈರವಿ ರಾಗದೊಂದಿಗೆ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಿದರು. ಇನ್ನು ಕಾರ್ಯಕ್ರಮವನ್ನು ಜಗದೀಶ್ ಭಂಡಾರಿ ಹಾಗೂ ಶ್ರೀಮತಿ ಸುಧಾ ಆಚಾರ್ಯ ನಿರ್ವಹಿಸಿದರೆ, ಎಲ್ಲಾ ಕಾರ್ಯಕ್ರಮದಲ್ಲಿ ಶ್ರೀಮತಿ ಸರೋಜಾ ಪೋತದಾರ್, ರವೀಂದ್ರ ಪೋತದಾರ್, ಚಂದ್ರು ಜೋಗಳೇಕರ್, ಶ್ರೀಮತಿ ಶಾರದಾ ಮನೋಹರ್ ಕಳಸಣ್ಣನವರ್ ಸೇರಿದಂತೆ ಮುಂತಾದವರು ಸಹಕಾರ ನೀಡಿದರು. ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಸಿದ್ದಾಪುರ ತಾಲೂಕಿನ ಇಟಗಿ ಪಂಚಾಯತ್ ವ್ಯಾಪ್ತಿಯ ಹೊನ್ನೆ ಮಡಕಿಹಳ್ಳಿಯಲ್ಲಿ ನೂತನ ಕಾಲುಸಂಕ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ನಂತರ ಮಾತನಾಡಿದ ಅವರು, ಈ ಹೊಸ ಕಾಲುಸಂಕ ಊರಿನ ಅಭಿವೃದ್ಧಿಯಲ್ಲಿ ಮಹತ್ವದ ಪಾತ್ರ ವಹಿಸಲಿದೆ ಎಂಬ ವಿಶ್ವಾಸ ನನಗಿದೆ ಎಂದು ತಿಳಿಸಿದರು. ನಂತರ ಹಲಗೇರಿ ಪಂಚಾಯತ್ ವ್ಯಾಪ್ತಿಯ ಬ್ಯಾಟಗೋಡು ಗ್ರಾಮದ ನೂತನ ಕಾಲು ಸಂಕ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಶಾಸಕ ಭೀಮಣ್ಣ ನಾಯ್ಕ ಅವರು, ಈ ಹೊಸ ಕಾಲು ಸೇತುವೆ ಗ್ರಾಮಸ್ಥರ ದೈನಂದಿನ ಜೀವನವನ್ನು ಸುಲಭಗೊಳಿಸಲಿದೆ ಎಂದು ತಿಳಿಸಿದರು. ಕಲಾವಿದರಿಗೆ ಬೇರೆ ಬೇರೆ ಪ್ರಕಾರಗಳಲ್ಲಿ ತೊಡಗಿಕೊಳ್ಳಲು ಆಸಕ್ತಿ ಇದೆ. ಹಳೆಯ ಮತ್ತು ಹೊಸ ಪ್ರಯೋಗಗಳ ನಡುವೆ ಪ್ರೇಕ್ಷಕರಿಗೆ ಗೊಂದಲವಾಗುತ್ತಿದೆ. ಈ ಸಂದರ್ಭದಲ್ಲಿ ಸಂಘಟಕರು ಪೌರಾಣಿಕ ಯಕ್ಷಗಾನಕ್ಕೆ ಒತ್ತು ನೀಡುವ ಅಗತ್ಯವಿದೆ ಎಂದು ಡಾಕ್ಟರ್ ಮೋಹನ್ ಹೊಸಬಾಳೆ ಅಭಿಪ್ರಾಯಪಟ್ಟರು. ಶಿರಸಿಯ ನಯನ ಸಭಾಂಗಣದಲ್ಲಿ ಎಂ ರಮೇಶ್ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಇನ್ನು ಕಾರ್ಯಕ್ರಮದ ಆರಂಭದಲ್ಲಿ ಗಮಕ ಕಲಾವಿದೆ ಸಮುದ್ಯತಾ ಪ್ರಾರ್ಥನೆ ನಡೆಸಿಕೊಟ್ಟರೆ, ಕಾರ್ಯಕ್ರಮದ ಅತಿಥಿಗಳನ್ನು ವಿಜಯ ನಳಿನಿ ರಮೇಶ್ ಅವರು ಸ್ವಾಗತಿಸಿದರು. ಅಂತೆಯೇ ಡಾಕ್ಟರ್ ಪ್ರಜ್ಞಾ ಮತ್ತಿಹಳ್ಳಿ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರೆ, ಪ್ರಶಸ್ತಿಯ ಕುರಿತು ಸ್ವರಚಿತ ಪದ್ಯವನ್ನು ಗಜಾನನ್ ತುಳಗೇರಿ, ಭಾಗವತರಿಂದ ಪದ್ಯ ಪ್ರಸ್ತುತಿ ನಡೆಯಿತು. ಇನ್ನು ವಿಪಿ ಹೆಗಡೆ ವೈಶಾಲಿ ಅತಿಥಿಗಳನ್ನು ಹಾಗೂ ಅಧ್ಯಕ್ಷರನ್ನು ಪರಿಚಯಿಸಿದರು. ಇನ್ನು ಕಾರ್ಯಕ್ರಮದ ಪ್ರಮುಖ ಘಟ್ಟವಾದ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಡಾಕ್ಟರ್ ಮೋಹನ್ ಹೊಸಬಾಳೆ ನಡೆಸಿಕೊಟ್ಟರು. ಅಂತೆಯೇ ಸಮ್ಮಾನ ಪತ್ರ ವಾಚನವನ್ನು ಶೈಲಜಾ ಗೊರನ್ಮನೆ ಮಾಡಿದರು. ಇನ್ನು ಸಮಿತಿಯಿಂದ ಮೋಹನ್ ಹೊಸಬಾಳೆ ದಂಪತಿಗಳನ್ನು ಹಾಗೂ ಯಕ್ಷಗಾನಕ್ಕೆ ಸಮ್ಮಾನವನ್ನು ತಂದ ಶ್ರೀ ಇಡಗುಂಜಿ ಮಹಾಗಣಪತಿ ಯಕ್ಷಗಾನ ಮಂಡಳಿಯ ಶಿವಾನಂದ ಹೆಗಡೆ ಕೆರೆಮನೆಯವರನ್ನು ಇದೇ ವೇಳೆ ಸನ್ಮಾನಿಸಲಾಯಿತು. ಇನ್ನು ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ತ್ರಯಂಬಕ ಹೆಗಡೆ ಇಡವಾಣಿಯವರು, ಸನ್ಮಾನ ಮಾಡುವುದು ಮಾಡುವವರ ಸಮಾಧಾನಕ್ಕಾಗಿ, ಆ ನೆಲೆಯಲ್ಲಿ ಸನ್ಮಾನ ಸ್ವೀಕರಿಸುತ್ತಿದ್ದೇನೆ, ನಿಮ್ಮೆಲ್ಲರನ್ನು ಅಭಿನಂದಿಸುತ್ತೇನೆ. ಬಡಿಸಿದರೆ ಹಸಿವಿರಬಾರದು, ಗುಡಿಸಿದರೆ ಕಸವಿರಬಾರದು ಎನ್ನುವಂತೆ ಅತ್ಯಂತ ಭಾವನೆ ಸಂಭಾವನೆಯನ್ನು ಕೊಟ್ಟಿದ್ದೀರಿ, ಇದಕ್ಕಾಗಿ ತಾನು ಕೃತಜ್ಞತೆಯನ್ನು ಅರ್ಪಿಸುತ್ತೇನೆ ಎಂದರು. ಇನ್ನು ಅಧ್ಯಕ್ಷೀಯ ನುಡಿಗಳನ್ನಾಡಿದ ಇಡಗುಂಜಿ ಮಹಾಗಣಪತಿ ಯಕ್ಷಗಾನ ಮಂಡಳಿಯ ಶ್ರೀ ಇಡಗುಂಜಿ ಮಹಾಗಣಪತಿ ಯಕ್ಷಗಾನ ಮಂಡಳಿ ಸಂಚಾಲಕರಾದ ಶಿವಾನಂದ್ ಕೆರೆಮನೆಯವರು, ಕಲಾವಿದ ರಂಗದಲ್ಲಿ ಎಷ್ಟೇ ದೊಡ್ಡವನಾದರೂ ವೇಷಭೂಷಣಗಳಿಲ್ಲದೆ ಸಾರ್ವಜನಿಕರೊಂದಿಗೆ ಬೆರೆಯುವುದು ಸಂತೋಷದ ಸಂಗತಿ. ಸಮಾಜಕ್ಕೆ ಒದಗಿದ ವ್ಯಕ್ತಿ ಇನ್ನು ಹೆಚ್ಚಿನದನ್ನು ಮಾಡಬೇಕೆನ್ನುವ ಆಕಾಂಕ್ಷೆಯನ್ನು ಬಿಟ್ಟು ಹೋಗುತ್ತಾನೆ. ಬದುಕಿನಲ್ಲಿ ಬಿಟ್ಟು ಹೋದ ಮಾತುಗಳನ್ನು ಕಟ್ಟಿಕೊಡುವವರು ಕೊಂಡಿ ಮುಂದುವರಿಯುತ್ತದೆ. ಸಮಾಜದೊಂದಿಗೆ ಬೆರೆತು ಕೊಡುಗೆಗಳನ್ನು ಕೊಟ್ಟವರನ್ನು ಆಗಾಗ ನೆನಪಿಗೆ ತಂದುಕೊಳ್ಳುವುದರ ಮೂಲಕ ನಾವು ಪ್ರೇರಣೆ ಪಡೆಯುತ್ತೇವೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದ ವಂದನಾರ್ಪಣೆ ಹಾಗೂ ನಿರೂಪಣೆಯನ್ನು ಮಹಿಮಾ ಭಟ್ ಅವರು ನಡೆಸಿಕೊಟ್ಟರೆ, ವಂದನಾರ್ಪಣೆಯನ್ನು ಕೆರೆಕೊಪ್ಪ ಸುಬ್ರಾಯ ಹೆಗಡೆ ಅವರು ನೆರವೇರಿಸಿದರು.
ಹಿಂದೆ ಒಂದ್ಸಲ ನಿಂತ್ಕೊಳಕ. ಹಾಂ, ಎಲ್ಲರೂ ಹತ್ರ ಇಲ್ಲಿ ಇಲ್ಲಿ ಒಂದ್ಸಲ ನೋಡಿ ಇಲ್ಲಿ.